ಓಂ ಅಗ್ನಿರ್ಮೂರ್ಧಾ ದಿವಃ ಕಕುತ್ಪತಿಃ ಪೃಥಿವ್ಯಾ ಅಯಂ ಅಪಾಗ್ಯರೇತ ಅಗ್ಗೇಸಿ ಜಿನ್ವತಿ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿಸಮಪ್ರಭಂ ಕುಮಾರಂ ಶಕ್ತಿಹಸ್ತಂಚ ಮಂಗಲಂ ಪ್ರಣಮಾಮ್ಯಹಂ. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಸ್ನೇಹಿತರೆ, ಕೆಲವು ದಿನಗಳಿಂದ ನಾವು ದ್ವಾದಶ ರಾಶಿಗಳ ಬಗ್ಗೆ ಅಧ್ಯಯನವನ್ನು ಮಾಡುತ್ತಾ, ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡುತ್ತಾ, ಈ ನೂತನ ಆಂಗ್ಲ ಸಂವತ್ಸರದಲ್ಲಿ ಯಾವೆಲ್ಲ ಫಲಗಳು ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿಕೊಂಡು ಬಂದಿದ್ದೇವೆ. ಇವತ್ತಿನ ದಿವಸ ಒಂದು ಸ್ಪೆಷಲ್ ಅಂದರೆ ಒಂದು ವಿಶೇಷವಾದ ಒಂದು ವಿಡಿಯೋದಲ್ಲಿ ಆ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಬೇಕು ಅಂತೇಳಿ, ಅದು ಎಲ್ಲರಿಗೂ ಅಗತ್ಯ ಇರ್ತಕ್ಕಂಥ ಒಂದು ವಿಷಯ ಆಗಿದೆ. ಹಾಗಾಗಿ ಆ ವಿಷಯವನ್ನು, ಅದರ ಬಗ್ಗೆ ಇರ್ತಕ್ಕಂಥ ಒಂದು ದೋಷ ಅಂತ ಏನು ಹೇಳ್ತೇವೆ, ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ ಅಂತೇಳಿ ಅದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ವಿಶ್ಲೇಷಣೆಯನ್ನು ಮಾಡ್ತಾಯಿದ್ದೀವಿ. ಏನಪ್ಪ ಆ ವಿಷಯ ಅಂದರೆ ಕುಜ ದೋಷ ಅಂತ ಹೇಳ್ತೀವಿ, ಅಂದರೆ ಮಂಗಳ ದೋಷ. ಈ ಮಂಗಳ ದೋಷವಿದ್ದಲ್ಲಿ ಅದು ನಿಜವಾಗಿಯೂ ಮದುವೆ ಆಗೋದಕ್ಕೆ ತಡೆಯನ್ನು ಕೊಡುತ್ತಾ, ಅಥವಾ ಸಮಸ್ಯೆ ಏನು ಉಂಟು ಮಾಡುತ್ತೆ, ಅಥವಾ ಮಂಗಳ ದೋಷ ಕುಜ ದೋಷ ಇದ್ದಾಗ ಜಾತಕದಲ್ಲಿ ಅದರಿಂದ ನಮಗೆ ಪರಿಹಾರಗಳು ಯಾವ ಥರ ಮಾಡ್ಕೋಬೇಕು, ಅದರಿಂದ ಪರಿಹಾರ ಮಾಡಿದಾಗ ಏನು ಫಲ ಸಿಗುತ್ತೆ ಅಂಥೇಳಿ ಅದರ ಬಗ್ಗೆ ಈ ಇವತ್ತಿನ ಸಂಚಿಕೆಯಲ್ಲಿ ಸ್ವಲ್ಪ ವಿಶ್ಲೇಷಣೆಯನ್ನು ಮಾಡೋಣ. ಸಾಮಾನ್ಯವಾಗಿ ಸಾಕಷ್ಟು ವರ್ಷಗಳಿಂದ ಜಾತಕಗಳನ್ನು ಪರಿಶೀಲನೆ ಮಾಡಿದಾಗ ನಮಗೆ ಬಂದಿರತಕ್ಕಂಥ ವಿಚಾರಗಳೇನಪ್ಪ ಅಂದರೆ, ಹುಡುಗ ಹುಡುಗಿ ಜಾತಕಗಳನ್ನು ಅನಲೈಸ್ ಮಾಡಿದಾಗ ವಿಶೇಷವಾಗಿ ಕೆಲವೊಂದು ದೋಷಗಳು ಬರೋದು ಸಹಜವಾಗಿರುತ್ತೆ. ಆದರೆ ತುಂಬ ಅಂದರೆ ಈ ಕುಜದೋಷ ಅಂಥೇಳಿ ಇತ್ತೀಚಿನ ದಿನಗಳಲ್ಲಿ ತುಂಬ ಒಂದು ಪ್ರಾಮುಖ್ಯತೆಯನ್ನು ತೆಗೆದುಕೊಂಡಿದೆ. ಕಾರಣ ಏನಪ್ಪ ಅಂದರೆ, ಆ ಒಂದು ಕುಜದೋಷ ಹುಡುಗಿ ಅಥವಾ ಹುಡುಗಿಗೆ ಕುಜದೋಷ ಇದೆ ಅಂದಾಗ ಮದುವೆ ಆಗಬೇಕು ಅಂತ ಬಂದಿರತಕ್ಕಂಥ ವರ ಆಗಿರ್ಬೋದು, ಒಂದು ವಧು ಆಗಿರ್ಬೋದು, ಸ್ವಲ್ಪ ಹಿಂದೆ ಹೋಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಆಗುತ್ತೆ. ಕಾರಣ ಏನಪ್ಪ ಅಂದರೆ, ಆ ಜಾತಕದಲ್ಲಿ ಆ ಕುಜದೋಷ ಇದೆ ಅಂದಾಗ ಒಂದು ರೀತಿಯ ಭಯವನ್ನು ಉಂಟು ಮಾಡ್ತಕ್ಕಂಥ ಒಂದು ಪ್ರಸಂಗಗಳು ಬರುತ್ತೆ. ಎರಡನೇ ಮದುವೆ ಆಗುತ್ತೆ ಅನ್ನೋ ಒಂದು ವಿಧಾನದಿಂದ, ಅಥವಾ ಮದುವೆ ಆದ ನಂತರ ತೊಂದರೆಗಳಾಗತ್ತೆ ಅನ್ನೋ ಒಂದು ಭಯದಿಂದ ಈ ರೀತಿಯ ಒಂದು ಮನಸ್ಥಿತಿಯನ್ನು ಇತ್ತೀಚಿನ ದಿನಗಳಲ್ಲಿ ನಾವು ಸಾಮಾನ್ಯವಾಗಿ ಜಾತಕಗಳನ್ನು ವಿಶ್ಲೇಷಣೆ ಮಾಡುವ ಮುಖಾಂತರ ಸುಮಾರು ಜನರಿಗೆ ಈ ಒಂದು ವಿಚಾರಗಳನ್ನು ತಿಳಿಸುತ್ತಾ ಬಂದಿದ್ದೇವೆ. ಆ ವಿಚಾರದ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ಜಾತಕದಲ್ಲಿ ಯಾವ ರೀತಿ ಕುಜ ಯಾವ ಮನೆಯಲ್ಲಿದ್ದಾಗ ದೋಷ ಬರುತ್ತೆ, ಅದಕ್ಕೆ ಪರಿಹಾರಗಳೇನು, ಆ ಪರಿಹಾರ ಮಾಡಿಕೊಂಡಾಗ ಅದರಿಂದ ಒಳ್ಳೆಯ ಫಲ ಸಿಗುತ್ತೆ ಅಂತೇಳಿ ಹೇಳುತ್ತೆ ಜ್ಯೋತಿಷ್ಶಾಸ್ತ್ರ. ಕುಜದೋಷ ಅಂದರೆ ಸಾಮಾನ್ಯವಾಗಿ ಭಯ ಪಡ್ತಕ್ಕಂಥ ಜನರೇ ಜಾಸ್ತಿ. ಹಾಗಾಗಿ ಕುಜದೋಷ ಅಂದರೆ ಜಾತಕದಲ್ಲಿರ್ತಕ್ಕಂಥ ಅದು ಒಂದು ದೋಷ. ಯಾವೆಲ್ಲ ಪ್ರಮುಖವಾಗಿ ದೋಷಗಳು ಬರುತ್ತೆ ಜಾತಕದಲ್ಲಿ, ಅದೇ ರೀತಿಯಾಗಿರ್ತಕ್ಕಂಥ ಒಂದು ಕುಜ ಅಂತ ಅಂಗಾರಕ ಅಂತ ಏನು ಹೇಳ್ತೀವಿ, ಆ ಒಂದು ದ್ವಾದಶ ರಾಶಿಗಳಲ್ಲಿ ಯಾವ ಮನೆಯಲ್ಲಿ ಆ ಒಂದು ಕುಜ ಇದ್ದಾನೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಆ ಕುಜದೋಷ ಅನ್ನುವುದು ಉಂಟಾಗುತ್ತೆ. ಹಾಗಾಗಿ ಕುಜದೋಷ ಇದ್ದರೆ ಸಾಮಾನ್ಯವಾಗಿ ಮದುವೆನೇ ಆಗೋದಿಲ್ವಾ, ಅಥವಾ ಮದುವೆ ಆದಮೇಲೆ ಸಮಸ್ಯೆಗಳು ಬರುತ್ತಾ, ಇದಕ್ಕೆಲ್ಲ ಒಂದು ಕ್ವಶನ್ ಮಾರ್ಕ್ ಆಗಿ ಜೀವನದಲ್ಲಿ ತುಂಬ ಯಕ್ಷ ಪ್ರಶ್ನೆಗಳು ನಮ್ಮನ್ನು ಕಾಡುತ್ತೆ. ಹಾಗಾಗಿ ಅದರ ಬಗ್ಗೆ ಕುಜದೋಷ ಅಂದಾಗ ಸಾಮಾನ್ಯವಾಗಿ ಭಯ ಪಡ್ತಕ್ಕಂಥ ಅವಶ್ಯಕತೆ ಖಂಡಿತವಾಗಿ ಇಲ್ಲ. ಅದಕ್ಕೂ ಒಂದು ಜ್ಯೋತಿಷ್ಶಾಸ್ತ್ರದಲ್ಲಿ ಯಾವೆಲ್ಲ ಒಂದು ಫಲ ಅಂತ ಏನು ಹೇಳ್ತೀವಿ, ಅದಕ್ಕೂ ಪರಿಹಾರಗಳು ಖಂಡಿತವಾಗಿ ವೇದ ಮತ್ತು ಈ ಜ್ಯೋತಿಷ್ಶಾಸ್ತ್ರದಲ್ಲಿ ಋಷಿಮುನಿಗಳು ಹೇಳಿದ್ದಾರೆ. ಆ ಒಂದು ಪರಿಹಾರಗಳನ್ನು ಮಾಡಿಕೊಂಡಾಗ ಮುಂದೆ ಆಗ್ತಕ್ಕಂಥ ಒಂದು ಕೆಟ್ಟ ಪರಿಣಾಮಗಳು ಕಮ್ಮಿಯಾಗಿ ಒಳ್ಳೆಯ ಜೀವನವನ್ನು ಆ ಮುಂದೆ ಜೀವನದಲ್ಲಿ ಅವರು ಸಾಗಿಸಬಹುದು ಅಂತೇಳಿ ಹೇಳುತ್ತೆ ಶಾಸ್ತ್ರಗಳು. ಹಾಗಾಗಿ ಸಾಮಾನ್ಯವಾಗಿ ಕುಜದೋಷ ಅಂದಲ್ಲಿ ಭಯವನ್ನು ಬಿಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಚಾರವನ್ನು ಮುಂದುವರಿಸೋಣ. ಜಾತಕದಲ್ಲಿ ಮಂಗಳ ದೋಷ ಅಂತ ಹೇಳ್ತೀವಿ. ಆ ಒಂದು ಕುಜದೋಷ ಬಂದಾಗ ಮದುವೆ ವಿಳಂಬ ಆಗುತ್ತೆ ಅನ್ನೋದು ಹೇಳಲಾಗುತ್ತೆ. ಅದು ನಿಜವೇ ಅಂದಾಗ ಅದಕ್ಕೆ ಪರಿಹಾರವನ್ನು ನಾವು ಯಾವ ರೀತಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಸಾಮಾನ್ಯವಾಗಿ ನಮ್ಮ ಈ ಹಿಂದೂ ಧರ್ಮಶಾಸ್ತ್ರದಲ್ಲಿ ಹೇಳಂತೆ ಕುಜದೋಷ ಅಂದಾಗ ವಿಶೇಷವಾಗಿ ಹುಡುಗ ಅಥವಾ ಹುಡುಗರ ಜಾತಕದಲ್ಲಿ ಆ ಒಂದು ಮಂಗಳ ದೋಷವಿದ್ದಲ್ಲಿ ಮದುವೆ ವಿಳಂಬ ಆಗುತ್ತೆ ಅಂತೇಳಿ ಗೊತ್ತಿದೆ. ಅದೇ ರೀತಿ ಅಲ್ಲದೆ ಮುಂದೆ ಮದುವೆ ಆದ ನಂತರ ವೈವಾಹಿಕ ಜೀವನವು ಸಂತೋಷವಾಗಿರೋದಿಲ್ಲ ಮತ್ತು ಏನೋ ಒಂದು ಸಮಸ್ಯೆಗಳು ಬರುತ್ತೆ, ಇನ್ನೊಂದು ಕಷ್ಟ ಬರುತ್ತೆ. ಈ ರೀತಿಯಾಗಿ ಒಂದು ಅನೇಕ ಜನರು ಇದನ್ನು ನಂಬಿದ್ದಾರೆ, ನಂಬಿಕೊಂಡೇ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಜ್ಯೋತಿಷ್ ಶಾಸ್ತ್ರದಲ್ಲಿ ಈ ಒಂದು ಕುಜದೋಷಕ್ಕೆ ಒಂದು ಹೆಚ್ಚಿನ ಒಂದು ಪ್ರಾಮುಖ್ಯತೆ ಅಂತ ಏನು ಹೇಳ್ತೀವಿ ಅದು ಸಹ ಇದೆ. ಹಾಗಾಗಿ ಈ ಒಂದು ಜಾತಕದಲ್ಲಿ ಕುಜದೋಷದ ಉಪಸ್ಥಿತಿ ಏನಂತ ಹೇಳ್ತೀವಿ, ಆ ಒಂದು ದೋಷ ಬಂದಾಗ ಮದುವೆಯಾಗ್ತಕ್ಕಂಥ ಒಂದು ವ್ಯಕ್ತಿಯ ಮದುವೆಯಲ್ಲಿ ಅನೇಕ ಸಮಸ್ಯೆಗಳು, ಸವಾಲುಗಳನ್ನು ಆ ವ್ಯಕ್ತಿ ವಿಶೇಷವಾಗಿ ಒಂದು ಸಮಸ್ಯೆಗಳಂತ ಏನು ಹೇಳ್ತೀವಿ, ತೊಡಕುಗಳು ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಎದುರಿಸಬೇಕಾಗತ್ತೆ ಎಂದು ನಂಬಲಾಗುತ್ತೆ ಜನರಲ್ಲಿ. ವಿಚಾರವಾಗಿ ಅವನ್ನು ನಂಬಿಕೊಂಡೇ ಬಂದಿದ್ದೇವೆ. ಹಾಗಾಗಿ ಅಷ್ಟು ಬೇಗ ಆ ಒಂದು ನಂಬಿಕೆ ಅನ್ನೋದು ಆಚೆ ಹೋಗೋದಕ್ಕೆ ತುಂಬ ನಿಧಾನ ಆಗುತ್ತೆ. ಈ ಮಂಗಳ ದೋಷ ಅಂತ ಏನು ಹೇಳ್ತೀವಿ, ಅನೇಕ ಜನರಿಗೆ ಅದು ನಿಜವಾಗಿ ದೋಷ ಇದೆಯಾ ಅಥವಾ ಇಲ್ಲವಾ ಅನ್ನೋದು ಕೂಡ ನಾವು ಅನಲೈಸ್ ಮಾಡೋಕ್ಕೆ ಹೋಗೋದಿಲ್ಲ, ಕೇಳೋದಕ್ಕೂ ಹೋಗೋದಿಲ್ಲ.
ಕಾಮನ್ನಾಗಿ ಏನು ಹೇಳ್ತೀವಿ, ಪ್ರತಿಯೊಬ್ಬರು ಈ ಒಂದು ಕುಜದೋಷ ಅಂತ ಕೇಳಿದ ತಕ್ಷಣ ಏನಾಗುತ್ತೆ, ಜಾತಕದಲ್ಲಿ ಆ ಜಾತಕ ಬೇಡ ಅಂತ ಹೇಳ್ಬಿಟ್ಟು ಅದನ್ನು ಬಿಟ್ಬಿಡ್ತೀವಿ. ಅದು ಹೇಗೆ ಬರುತ್ತೆ, ಅದರಿಂದ ಏನು ದೋಷ ಬರುತ್ತೆ ಅನ್ನೋದು ತಿಳಿಯೋಕಿಲ್ಲ. ವಿಶೇಷವಾಗಿ ಪ್ರಾರಂಭದಲ್ಲಿ ಮಂಗಳ ದೋಷ ಅಂದರೆ ಏನು ಅಥವಾ ಕುಜ ದೋಷ ಅಂದರೆ ಏನಪ್ಪ ಅಂದರೆ, ಒಂದು ಜಾತಕ ಅಂತ ಏನು ಹೇಳ್ತೀವಿ, ಆ ಜಾತಕದಲ್ಲಿ ದ್ವಾದಶ ರಾಶಿಗಳು ಅಂತೇಳಿ 12 ಸ್ಥಾನಗಳ ಜಾಗ ಇರುತ್ತೆ. ಆ ಒಂದು ಮನೆಗಳಲ್ಲಿ ಅವರ ಜೀವನ ಮತ್ತು ಸಂತೋಷವನ್ನು ಇರ್ತಕ್ಕಂಥ ಒಂದು ಮನೆಗಳೆಂದರೆ ಯಾವ ಕುಜ ಯಾವ ಮನೆಯಲ್ಲಿದ್ದಾನೆ ಅದ್ರ ಮೇಲೆ ಡಿಪೆಂಡ್ ಆಗಿ ಆ ಜಾತಕದಲ್ಲಿ ಒಳ್ಳೆಯ ಫಲಿತಾಂಶಗಳನ್ನು ಕೊಡುತ್ತೆ. ಜಾತಕದ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಆ ಒಂದು ಲಗ್ನದಿಂದ 1 ಅಥವಾ 2, 4ನೇ ಮನೆ, 7ನೇ ಮನೆ ಅಥವಾ 8ನೇ ಮನೆ ಅಥವಾ 12ನೇ ಮನೆಯಲ್ಲಿ ಕುಜ ಇದ್ದಾಗ ಕುಜದೋಷಕ್ಕೆ ಕಾರಣವಾಗುತ್ತೆ. ಇದು ಪ್ರಾರಂಭದಲ್ಲಿರ್ತಕ್ಕಂಥ ಕುಜದೋಷ ಅಂದರೆ ಏನಪ್ಪ ಅಂದರೆ ಈ ವಿಚಾರವನ್ನು ಸಾಮಾನ್ಯವಾಗಿ ಎಲ್ಲರೂ ತಿಳ್ಕೋಬೇಕು. 1, 2, 4, 7, 8, 12ನೇ ಮನೆಯಲ್ಲಿ ಕುಜ ಇದ್ದಾಗ, ಎಲ್ಲಿಂದ ಲಗ್ನದಿಂದ ಈ ಮನೆಗಳಲ್ಲಿ ಕುಜ ಇದ್ದಾಗ ಇದು ಕುಜದೋಷವನ್ನು ಕೊಡುತ್ತೆ ಅಂತ ಹೇಳುತ್ತೆ. ಹಾಗಾಗಿ ಮಂಗಳನು ಈ ಸ್ಥಾನಗಳಲ್ಲಿದ್ದಾಗ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಏನಾಗುತ್ತೆ, ಅನೇಕ ತೊಂದರೆಗಳು, ಕಷ್ಟಗಳು ಮತ್ತು ವೈವಾಹಿಕ ಜೀವನದಲ್ಲಿ ಸುಖ ಅನ್ನೋದಿರೋದಿಲ್ಲ. ಜೀವನವನ್ನು ಮದುವೆಯಾದ ನಂತರದಲ್ಲಿ ತುಂಬ ಕಷ್ಟಗಳನ್ನು ಪಡ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಆಗಿರುತ್ತೆ. ಅದೇ ರೀತಿ ಕೆಲವೊಂದು ಸಂದರ್ಭಗಳು, ವಿಶೇಷವಾದ ಸಂದರ್ಭಗಳಲ್ಲಿ ಒಂದು ಎರಡನೇ ಮದುವೆ ಅಂತ ಏನು ಹೇಳ್ತೀವಿ, ಅದು ಆಗ್ತಕ್ಕಂಥ ಸಂದರ್ಭಗಳು ಸಹ ಬರುತ್ತೆ. ಹಾಗಾಗಿ ಆ ಒಂದು ಮದುವೆಯ ವಿಚಾರದ ಬಂದಾಗ ಆ ಜಾತಕದಲ್ಲಿ ಈ ದೋಷವಿದೆಯಾ, ಅದಕ್ಕೆ ಪರಿಹಾರಗಳೇನು ಅಂತ ಗಮನವನ್ನು ಕೊಟ್ಟಾಗ ಯಾವ ರೀತಿ ಆ ಒಂದು ದೋಷ ಬರುತ್ತೆ ಅಂದಾಗ ಆ ಒಂದು ವ್ಯಕ್ತಿಯ ನಡವಳಿಕೆಯ ಕೋಪ ಮತ್ತು ಅಹಂಕಾರಿಯಾಗಿರ್ತಕ್ಕಂಥ ಒಂದು ಮನಸ್ಥಿತಿಯನ್ನು ಆ ಕುಜ ಕೊಡ್ತಾನೆ. ಕುಜ ಅಂದ್ರೆ ಕೋಪ, ಆ ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆ ಒಂದು ವ್ಯಕ್ತಿಗೆ ಆಗೋದಿಲ್ಲ. ಮತ್ತು ಸಂತೋಷ ಅಂತ ಏನು ಹೇಳ್ತೀವಿ, ಸಂತೋಷವೂ ಇರೋದಿಲ್ಲ. ಮಂಗಳ ಅಂದರೆ ಆ ಕುಜ 7ನೇ ಮನೆಯಲ್ಲಿದ್ದಾರೆ, ಆ ಒಂದು ವೈವಾಹಿಕ ಜೀವನ ಅಂತ ಹೇಳ್ತೀವಿ. ಒಬ್ಬ ಹುಡುಗಿ ಆಗ್ಬೋದು ಅಥವಾ ಹುಡುಗ ಆಗ್ಬೋದು. ಆ ಒಂದು ಕುಂಡಲಿಯಲ್ಲಿ ಸಪ್ತಮ ಸ್ಥಾನ ಅಂತ ಅಂದಾಗ ವಿವಾಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮನೆ, ಆ ಮನೆಯಲ್ಲಿ ಕುಜ ಇದ್ದಾಗ ವಿಶೇಷವಾಗಿ ಒಂದು ವೈವಾಹಿಕ ಜೀವನಕ್ಕೆ ಸಮಸ್ಯೆಯನ್ನು ತಂದುಕೊಡುತ್ತೆ. ಯಾವ ರೀತಿ ತಂದುಕೊಡುತ್ತೆ? ಮದುವೆ ಆಗಿರ್ತಕ್ಕಂಥ ಒಂದು ನಂತರದಲ್ಲಿ ಏಳಿಗೆ ಆಗ್ತಕ್ಕಂಥದ್ದು ಕಮ್ಮಿ ಆಗ್ಬೋದು, ಅಥವಾ ದಿನ ಗಲಾಟೆ ಆಗ್ಬೋದು, ಅಥವಾ ಕೆಲವು ಸಂದರ್ಭಗಳಲ್ಲಿ ಒಂದು ಮನೆಯಿಂದ ಆಚೆ ಹೋಗ್ತಕ್ಕಂಥ ಸಂದರ್ಭಗಳು ಅಥವಾ ಡೈವರ್ಸ್ ಆಗ್ತಕ್ಕಂಥ ಸಂದರ್ಭಗಳು ಇವೇ ಹೆಚ್ಚಿನ ರೀತಿಯಲ್ಲಿ ಆ ಒಂದು ಸ್ಥಾನದಲ್ಲಿ ಕುಜ ಇದ್ದಾಗ ಈ ರೀತಿಯ ಒಂದು ಕೆಟ್ಟ ಪರಿಣಾಮಗಳು ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ. ಮತ್ತು ಇವೆಲ್ಲ ಕಾರಣದಿಂದಾಗಿ ವೈವಾಹಿಕ ಜೀವನದ ಸಂಘರ್ಷಗಳ ಭೂಮಿಯಾಗುತ್ತೆ. ಈ ರೀತಿಯಾಗಿ ಸಮಸ್ಯೆಗಳು 7ನೇ ಮನೆಯಲ್ಲಿ ಕುಜ ಇದ್ದಾಗ ಈ ರೀತಿಯ ಒಂದು ಸಮಸ್ಯೆಗಳು ಬರುತ್ತೆ. ಮತ್ತು ವಿಶೇಷವಾಗಿ 12ನೇ ಮನೆ ಅಂತ ಏನು ಹೇಳ್ತೀವಿ, ಆ ಒಂದು ಕುಜ ಲಗ್ನದಿಂದ 12ನೇ ಮನೆಯಲ್ಲಿದ್ದಾಗ ಯಾವ ರೀತಿ ಒಂದು ದೋಷ ಬರುತ್ತೆ ಅಂದರೆ ಆರೋಗ್ಯಕ್ಕೆ ಸಮಸ್ಯೆಯನ್ನು ತಂದುಕೊಡುತ್ತೆ.
ಮತ್ತು ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಲ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ. ಮತ್ತು ಅದೇ ರೀತಿಯಲ್ಲಿ ಬಿಸ್ನೆಸ್ ಅಂತ ಹೇಳ್ತೀವಿ, ಅದರಲ್ಲಿ ಸ್ವಲ್ಪ ನಷ್ಟ ಆಗ್ತಕ್ಕಂಥ ಸಂದರ್ಭಗಳು ಸಹ ಜಾಸ್ತಿಯಾಗಿ ಬರುತ್ತೆ. ಆದರೆ ಇವೆಲ್ಲ ಈ ಕುಜ ಅಂತೇನು ಹೇಳ್ತೀವಿ, ಈ ಮನೆಗಳಿದ್ದರೆ ಖಂಡಿತವಾಗಿ ಈ ದೋಷಗಳು ಉಂಟಾಗುತ್ತಂದರೆ ಕೆಲವು ಬದಲಾವಣೆಗಳ ನಂತರ, ಅಂದರೆ ಯಾವ ರೀತಿ ಬದಲಾವಣೆ ಅಂದರೆ ಕೆಲವೊಂದು ನಕ್ಷತ್ರಗಳಲ್ಲಿ, ಕೆಲವೊಂದು ಲಗ್ನಗಳಲ್ಲಿ, ಕೆಲವೊಂದು ಮನೆಗಳಲ್ಲಿ ಕುಜ ಈ ಮನೆಗಳಲ್ಲಿದ್ದಾಗ ಸಹ ಕುಜದೋಷ ಇರುವುದಿಲ್ಲ. ಇದನ್ನು ನಾವು ಪ್ರಾರಂಭದಲ್ಲಿ ವಿಚಾರವನ್ನು ಮಾಡಬೇಕು. 1, 2 ಈ ಥರ ನಾವು ಮನೆಗಳನ್ನು ಹೇಳಿದ್ದೇವೆ. ಅದೇ ರೀತಿಯಲ್ಲಿ ಕೆಲವೊಂದು ಗ್ರಹಗಳು ಅಂದರೆ ಕೆಲವೊಂದು ಮನೆಗಳಲ್ಲಿದ್ದಾಗ ಕೆಲವು ಬದಲಾವಣೆಗಳು ಸಹ ಖಚಿತವಾಗಿ ಆಗುತ್ತೆ. ಆ ಮನೆಗಳಲ್ಲಿ ಕುಜ ಇದ್ದಾಗ ಕುಜದೋಷವು ಬರುವುದಿಲ್ಲ. ಯಾವ ನಕ್ಷತ್ರದಲ್ಲಿ ಕುಜ ಇದ್ದಾನೆ ಮತ್ತು ಯಾವ ರಾಶಿಯಲ್ಲಿ ಯಾರ ಜೊತೆ ಕುಜ ಇದ್ದಾನೆ ಇವೆಲ್ಲ ಡಿಪೆಂಡ್ ಮಾಡಬೇಕಾಗತ್ತೆ. ಅದರ ಮೇಲೆ ಡಿಪೆಂಡ್ ಮಾಡಿ ನಾವು ಕುಜದೋಷ ಇದೆಯಾ ಇಲ್ಲವಾ ಅನ್ನೋದನ್ನು ಪ್ರಮುಖವಾಗಿ ಗಮನವನ್ನು ಕೊಡಬೇಕು. 7ನೇ ಮನೆಯಲ್ಲಿ 8ನೇ ಮನೆಯಲ್ಲಿ ಕುಜ ಇದ್ದಾನೆ ಅಂದ ತಕ್ಷಣ ಆ ಕುಜದೋಷ ಇದೆ, ಹಾಗಾಗಿ ನಿಮ್ಗೆ ಎರಡನೇ ಮದುವೆ ಆಗುತ್ತೆ, ಈ ರೀತಿಯ ಸಮಸ್ಯೆಗಳು ತಂದು ಕೊಡುತ್ತೆ, ಹಾಗೆ ಹೀಗೆ ಅಂತ ಹೇಳೋದು ತಪ್ಪು ಕಲ್ಪನೆ. ಅದಕ್ಕೆ ಪರಿಹಾರಗಳು ಇದೆ, ಸರಿಯಾಗಿ ನಾವು ಅದನ್ನು ವಿಚಾರವನ್ನು ತಿಳ್ಕೋಬೇಕಾಗತ್ತೆ, ಅದಕ್ಕೆ ಪರಿಹಾರಗಳನ್ನು ಮಾಡ್ಕೋಬೇಕು ಅಂತೇಳಿ ಹೇಳಬೇಕು. ಆಗ ಈ ಒಂದು ಸಮಸ್ಯೆಗಳು ಕಮ್ಮಿ ಆಗೋದಕ್ಕೆ ಸಾಧ್ಯತೆಗಳು ಜಾಸ್ತಿ. ಜಾತಕದಲ್ಲಿ ಒಂದು ಕುಜದೋಷವಿದ್ದಾಗ ಮದುವೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅನೇಕ ಜನರು ಯೋಚನೆಯನ್ನು ಮಾಡ್ತಾರೆ. ಯಾಕೆಂದರೆ ಮದುವೆ ಆದಮೇಲೆ ಜೀವನ ಚೆನ್ನಾಗಿರುತ್ತೆ ಅಂತ ಅವರು ಯೋಚನೆ ಮಾಡೋದಿಲ್ಲ, ಒಂದು ರೀತಿ ಕೆಟ್ಟ ಪರಿಣಾಮ ಆಗುತ್ತೆ ಅಂತೇಳಿ ಅದನ್ನೇ ಒಂದು ನೆಗೆಟಿವ್ ಆಗಿ ಯೋಚನೆ ಮಾಡಿದಾಗ ಖಚಿತವಾಗಿ ಕೆಲವೊಂದು ಸಮಸ್ಯೆಗಳನ್ನು ತಂದುಕೊಡುತ್ತೆ. ಮಂಗಳ ದೋಷವಿರ್ತಕ್ಕಂಥ ವ್ಯಕ್ತಿಯನ್ನು ಮದುವೆಯಾದರೆ ಅನೇಕ ಸಮಸ್ಯೆಗಳನ್ನು ಇರುತ್ತೆ. ಈ ಮಂಗಳ ದೋಷದಿಂದಾಗಿ ವಿಶೇಷವಾಗಿ ಮದುವೆ ನಿಧಾನ ಆಗ್ತಕ್ಕಂಥ ಸಂದರ್ಭಗಳು ಖಚಿತವಾಗುತ್ತೆ. ಅಂದರೆ ಎಷ್ಟೋ ಜಾತಕಗಳು ಬರ್ತಾ ಇರುತ್ತೆ, ಇನ್ನೇನು ಮದುವೆ ಆಗಬೇಕು ಅನ್ನೋ ಸಂದರ್ಭಗಳಿರುತ್ತೆ. ಆದರೆ ಯಾವುದೋ ಒಂದು ಸಣ್ಣ ಕಾರಣದಿಂದ ವಿಳಂಬ ಆಗ್ತಕ್ಕಂಥದ್ದು ಜಾಸ್ತಿ ಆಗಿರುತ್ತೆ. ಹಾಗಾಗಿ ಈ ಕುಜದೋಷ ಅಂದಾಗ ಸಾಮಾನ್ಯವಾಗಿ ಭಯವನ್ನು ಪಡ್ತಾರೆ. ಜಾತಕದಲ್ಲಿ ಮಂಗಳ ಸ್ಥಾನವನ್ನು ಬಲಾಢ್ಯವಾಗಿದ್ದಾಗ ಆ ಒಂದು ದೋಷದ ಯಾವುದೇ ಪರಿಣಾಮ ಇರುವುದಿಲ್ಲ. ಈ ಪಾಯಿಂಟ್ನು ನಾವು ವಿಶೇಷವಾಗಿ ಗಮನ ಕೊಡಬೇಕು. ಹೀಗೆ ಹೇಳಿದ್ದೇವೆ, ಕುಜ ಯಾವ ಮನೆಯಲ್ಲಿದ್ದಾನೆ, ನೆಗೆಟಿವ್ ಪಾಸಿಟಿವ್ ಅಂತ ಏನು ಹೇಳ್ತೀವಿ. ಕುಜ ಸ್ವಕ್ಷೇತ್ರದಲ್ಲಿದ್ದಾನ ಅಥವಾ ಮಿತ್ರಕ್ಷೇತ್ರದಲ್ಲಿದ್ದಾನ, ಕೆಲವೊಂದು ರಾಶಿಗಳಲ್ಲಿ ಆ ಕುಜ ಇದ್ದಾಗ ಕುಜ ದೋಷ ಅನ್ನುವುದು ಮೈನಸ್ ಆಗುತ್ತೆ. ಹಾಗಾಗಿ ಆ ಒಂದು ಭಯವನ್ನು ಪಡುವತಕ್ಕಂಥ ಸಮಸ್ಯೆ ಇಲ್ಲ. ಯಾವ ಮನೆಯಲ್ಲಿ ಕುಜ ಇದ್ದಾನೆ ಅಂದ್ಕೊಂಡು ಖಚಿತವಾಗಿ ಪಡಿಸಿಕೊಂಡು ಅದರ ಮೇಲೆ ಕುಜದೋಷ ಇದೆಯಾ ಇಲ್ಲವ ಅನ್ನೋದನ್ನು ಖಚಿತವನ್ನು ಮಾಡ್ಕೋಬೇಕು. ಆದರೂ ಕುಜದೋಷ ಇದೆ ಅಂದಾಗ ಯಾವುದೇ ರೀತಿಯ ಭಯ ಅಲ್ಲ, ಅದಕ್ಕೂ ಪರಿಹಾರಗಳನ್ನು ಹೇಳಿದ್ದಾರೆ ಋಷಿಮುನಿಗಳು. ಆ ಪರಿಹಾರಗಳನ್ನು ಮಾಡಿಕೊಳ್ಳುವ ಮುಖಾಂತರ ಒಂದು ರೀತಿಯ ಸಮಸ್ಯೆಗಳು ದೂರ ಆಗುತ್ತೆ. ಯಾವ ರೀತಿ ಪರಿಹಾರವನ್ನು ಮಾಡ್ಕೋಬೇಕು, ಅದಕ್ಕೆ ಯಾವೆಲ್ಲ ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲಿ ಪರಿಹಾರಗಳನ್ನು ಹೇಳಿದ್ದಾರೆ ಅಂದಾಗ, ವಿಶೇಷವಾಗಿ ಒಬ್ಬ ವ್ಯಕ್ತಿಯ ಒಬ್ಬ ವಧು ಆಗಿರ್ಬೋದು ಅಥವಾ ವರ ಆಗಿರ್ಬೋದು, ಈ ರೀತಿಯ ಒಂದು ಜಾತಕದಲ್ಲಿ ಕುಜದೋಷ ಇದೆ ಅಂದಾಗ ಪ್ರಮುಖವಾಗಿ ಎರಡನೇ ಮದುವೆ ಅನ್ನತಕ್ಕಂಥದ್ದು ಅಥವಾ ಯಾವುದೋ ಒಂದು ಸಣ್ಣ ಸಮಸ್ಯೆಗಳಾಗಿ ಆ ಒಂದು ವಿವಾಹದಿಂದ ಆಚೆ ಬರ್ತಕ್ಕಂಥ ಒಂದು ಸಂದರ್ಭಗಳು ಜಾಸ್ತಿಯಾಗಿ ಬರುತ್ತೆ. ಅಂದರೆ ಡೈವರ್ಸ್ ಆಗ್ತಕ್ಕಂಥ ಒಂದು ಸಂದರ್ಭ ಬಂದಾಗ ಆ ಒಂದು ಮೊದಲನೇ ನಾವು ಆ ಕುಜದೋಷ ಇದೆ, ಆ ರೀತಿಯ ಸಮಸ್ಯೆ ಮುಂದೆ ಆಗಬಾರ್ದು ಅಂತ ಗಮನವನ್ನು ಕೊಟ್ಟು ಅದಕ್ಕೆ ವಿಶೇಷವಾದ ಕೆಲವೊಂದು ಕುಜ ದೋಷ ಅಂದಾಗ ಕುಜ ಶಾಂತಿ ಅಥವಾ ಅರ್ಕ ವಿವಾಹ, ಅದೇ ರೀತಿ ಕುಂಭ ವಿವಾಹ, ಅದೇ ರೀತಿಯಾಗಿ ಕದಲಿ ವಿವಾಹ ಅಂತ ಈ ಮೂರು ರೀತಿಯ ವಿವಾಹಗಳನ್ನು ಜ್ಯೋತಿಷ್ಶಾಸ್ತ್ರದಲ್ಲಿ ವೇದದಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಹಾಗಾಗಿ ಆ ರೀತಿಯ ಕೆಲವೊಂದು ವೈವಾಹಿಕ ಜೀವನಕ್ಕೆ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಕುಜದೋಷ ಹುಡುಗಿ ಆಗಬಹುದು ಅಥವಾ ಹುಡುಗ ಆಗ್ಬೋದು, ಈ ರೀತಿಯ ಸಮಸ್ಯೆ ಇದ್ದಲ್ಲಿ ಮುಂದೆ ನೀವು ಪ್ರಾರಂಭದಲ್ಲಿ ಮದುವೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಮೊದಲನೇ ಈ ರೀತಿಯ ಒಂದು ಸಮಸ್ಯೆ ಇದ್ದಾಗ ಈ ರೀತಿಯ ಒಂದು ಅರ್ಕ ವಿವಾಹ, ಕುಂಭ ವಿವಾಹ, ಕದಲಿ ವಿವಾಹ ಈ ಮೂರರಲ್ಲಿ ಒಂದು ಶಾಂತಿಯನ್ನು ಮಾಡಿಸ್ಕೊಂಡು ನಂತರದಲ್ಲಿ ವಿವಾಹವನ್ನು ಮಾಡಿದಾಗ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಕ್ಕೆ ಆಸ್ಪದ ಅಲ್ಲಿ ಇರೋದಿಲ್ಲ. ಹಾಗಾಗಿ ಆ ಒಂದು ಸಮಸ್ಯೆ ಇದ್ದಲ್ಲಿ ಖಚಿತವಾಗಿ ವಿವಾಹಕ್ಕೆ ಪೂರ್ವವಾಗಿ ಈ ಒಂದು ಶಾಂತಿಗಳನ್ನು ಮಾಡಿಸಿಕೊಂಡು ನೀವು ಆ ವಿವಾಹವನ್ನು ಮಾಡಿದಾಗ ಖಂಡಿತವಾಗಿ ಯಾವುದೇ ಸಮಸ್ಯೆ ಬರೋದಿಲ್ಲ. ಇದು ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥ ಒಂದು ವಿಧಾನ. ಮತ್ತು ಸಣ್ಣ ಪ್ರಮಾಣದಲ್ಲಿ ಒಂದು ಕುಜದೋಷಗಳಿದ್ದಾಗ ಆರೋಗ್ಯ ಸಮಸ್ಯೆಗಳು ಅಥವಾ ಒಂದು ಮಕ್ಕಳಿಗೆ ಕೆಲವೊಂದು ಜಾತಕದಲ್ಲಿ ಆ ಒಂದು ಕುಜ ಬಲಾಢ್ಯವಾಗಿದ್ದಾಗ ತಂದೆ ತಾಯಿ ಹೇಳ್ತಕ್ಕಂಥ ಮಾತನ್ನು ಕೇಳೋದಿಲ್ಲ, ಸಿಕ್ಕಾಪಟ್ಟೆ ಒಂದು ವಿಪರೀತವಾದ ಒಂದು ಕೋಪ ಅಂತ ಹೇಳ್ತೀವಿ, ಹಠಮಾರಿತನ ಇರುತ್ತೆ. ಈ ರೀತಿಯ ಒಂದು ಸಮಸ್ಯೆಗಳಿದ್ದಾಗ ಅಥವಾ ಓದಿನಲ್ಲಿ ಆಸಕ್ತಿ ಇರೋದಿಲ್ಲ, ಯಾರ ಮಾತನ್ನು ಕೇಳೋದಿಲ್ಲ ಅಂಥೇಳಿ ಆ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಸಮಸ್ಯೆಗಳು ಮಕ್ಕಳಲ್ಲಿ ಅಥವಾ ಹಿರಿಯರಿಗೆ ಯಾರಲ್ಲಿ ಇದ್ದಾಗ ಸಣ್ಣ ಪ್ರಮಾಣದಲ್ಲಿ ಇದಕ್ಕೊಂದು ಪರಿಹಾರಗಳನ್ನು ಏನು ಮಾಡಬೇಕು ಅಂದಾಗ ಪ್ರತಿ ಮಂಗಳವಾರ ಸಾಧ್ಯವಾದಷ್ಟು ಉಪವಾಸವನ್ನು ಇದ್ದು, ಅಂದರೆ ಆಂಜನೇಯ ಅಂತ ಏನು ಹೇಳ್ತೀವಿ, ಹನುಮಂತನನ್ನು ಪೂಜೆಯನ್ನು ಮಾಡಿದಾಗ ಹನುಮಾನ್ ಚಾಲೀಸ ಅಂತ ಹೇಳ್ತೀವಿ. ಇವೆಲ್ಲ ಮನೆಯಲ್ಲಿರ್ತಕ್ಕಂಥ ಒಂದು ಸಣ್ಣ ಪ್ರಮಾಣದ ಪರಿಹಾರಗಳು. ಈ ರೀತಿಯಾದ ಸಣ್ಣ ಪ್ರಮಾಣದ ಪರಿಹಾರಗಳನ್ನು ಮಾಡಿಕೊಂಡಾಗ ಖಚಿತವಾಗಿ ಈ ಒಂದು ಕುಜದೋಷದಿಂದ ಆಗ್ತಕ್ಕಂಥ ಒಂದು ಫಲಿತಾಂಶ ಒಳ್ಳೆಯ ನೆಗೆಟಿವ್ ಅಂತ ಏನು ಹೇಳ್ತೀವಿ, ಅದು ನೆಗೆಟಿವ್ ಹೋಗಿ ಪಾಸಿಟಿವ್ ಆಗಿ ಒಳ್ಳೆಯ ಒಂದು ಫಲಿತಾಂಶವನ್ನು ನೋಡಬಹುದು. ಮತ್ತು ವಿಶೇಷವಾಗಿ ಈ ಕುಜದೋಷ ಇರ್ತಕ್ಕಂಥದ್ದು ಮದುವೆಗೆ ಸಂಬಂಧಪಟ್ಟಾಗಿ ಇರ್ತಕ್ಕಂಥ ಒಂದು ಸಂದರ್ಭ ಬಂದಾಗ ಆಗಲೇ ಹೇಳಿದ್ದೇವೆ, ಒಂದು ಕೆಲವೊಂದು ಪರಿಹಾರಗಳನ್ನು ಹೇಳಿದ್ದೇವೆ. ಯಾವುದು ರೀತಿ ಅಂದರೆ ದೋಷವಿಲ್ಲದವನ ಅಂದರೆ ಯಾವ ರೀತಿ ಜಾತಕದಲ್ಲಿ ನೋಡ್ತೀವಿ ಅಂದರೆ ಕುಜದೋಷ ಇರ್ತಕ್ಕಂಥ ಹುಡುಗಿಗೆ ಕುಜದೋಷ ಇರ್ತಕ್ಕಂಥ ಹುಡುಗನನ್ನೇ ಮಾಡಿದಾಗ ಇದನ್ನು ಫಲಿತಾಂಶ 50% ಕಮ್ಮಿ ಆಗತಕ್ಕಂಥ ಒಂದು ಮನಸ್ಥಿತಿ ನಮ್ಮ ಜನರಲ್ಲಿ ಬಹಳ ಬೇರೂರಿದೆ. ಹಾಗಾಗಿ ಈ ರೀತಿಯ ಒಂದು ಕುಜದೋಷ ಇರ್ತಕ್ಕಂಥ ಹುಡುಗಿನ ಕುಜದೋಷ ಇರ್ತಕ್ಕಂಥ ಹುಡುಗನಿಗೆ ಕೊಟ್ಟು ಮಾಡ್ತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಆಗಿದೆ. ಹಾಗಾಗಿ ಅದಕ್ಕೂ ಬಿಫೋರ್ ಅಂತ ಹೇಳ್ತೀವಿ, ಮದುವೆಗೆ ಮೊದಲೇ ಈ ಒಂದು ಯಾವುದು ಕುಂಭ ವಿವಾಹ ಅಂತ ಹೇಳ್ತೀವಿ, ವಿಷ್ಣುವಿನ ಒಂದು ವಿಗ್ರಹವನ್ನು ಆ ಕುಂಭ ವಿವಾಹ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಅಂತ ಏನು ಹೇಳ್ತೀವಿ, ಆ ಕುಂಭ ವಿವಾಹವನ್ನು ಮಾಡಿದಾಗ ಆ ಒಂದು ದೋಷ ನಿವಾರಣೆ ಆಗುತ್ತೆ ಅಂತೇಳಿ ಖಚಿತವಾಗಿ ಹೇಳ್ತೀವಿ. ಹಾಗಾಗಿ ಇರ್ತಕ್ಕಂಥ ಒಂದು ವಿಶೇಷ ಈ ರೀತಿಯ ಒಂದು ದೋಷಗಳಿದ್ದಲ್ಲಿ ಮತ್ತು ಯಾವ ರೀತಿ ಒಂದು ಸುಬ್ರಹ್ಮಣ್ಯನ ಆರಾಧನೆ ಮಾಡುವ ಮುಖಾಂತರ ಮತ್ತು ಕುಜ ಅಂದಾಗ ದುರ್ಗಾದೇವಿ ಅಂತ ಹೇಳ್ತೀವಿ, ದುರ್ಗಾ ಸಪ್ತಶತಿಯ ಪಾರಾಯಣ ಅಥವಾ ಪಾಠಗಳನ್ನು ಕೇಳುವ ಮುಖಾಂತರ ಈ ರೀತಿಯ ಒಂದು ದೋಷಗಳು, ಕುಜನಿಂದ ಉಂಟಾಗ್ತಕ್ಕಂಥ ದೋಷಗಳು ಕಮ್ಮಿಯಾಗಿ ಒಳ್ಳೆಯ ಒಂದು ಫಲಿತಾಂಶವನ್ನು ಖಚಿತವಾಗಿ ಪಡೆಯಬಹುದು. ಮತ್ತು ಬಡವರಿಗೆ ಧಾನ್ಯಗಳನ್ನು, ಯಾವ ರೀತಿ ಧಾನ್ಯಗಳನ್ನು, ಕೆಂಪು ಧಾನ್ಯಗಳನ್ನು ಮತ್ತು ಕೆಂಪು ವಸ್ತ್ರಗಳನ್ನು ಬಡಬಗ್ಗರಿಗೆ ದಾನ ಮಾಡುವ ಮುಖಾಂತರ ಕೆಲವೊಂದು ಮಂಗಳನಿಂದ ಉಂಟಾಗತಕ್ಕಂಥ ಒಂದು ಪ್ರಭಾವ ಅಂತ ಏನು ಹೇಳ್ತೀವಿ, ಕೆಟ್ಟ ಪರಿಣಾಮ ಖಚಿತವಾಗಿ ಕಮ್ಮಿ ಆಗುತ್ತೆ. ಹಾಗಾಗಿ ಇರ್ತಕ್ಕಂಥ ಕೆಲವೊಂದು ಪರಿಹಾರಗಳನ್ನು, ಈ ರೀತಿಯ ಸಣ್ಣ ಪ್ರಮಾಣದ ಪರಿಹಾರಗಳನ್ನು ಮಾಡಿಕೊಂಡಾಗ ವಿಶೇಷವಾಗಿ ಆ ಕುಜನಿಂದ ಉಂಟಾಗ್ತಕ್ಕಂಥ ಒಂದು ದೋಷ ಅಂತ ಏನು ಹೇಳ್ತೀವಿ, ಆ ಒಂದು ದೋಷವು ಕಮ್ಮಿಯಾಗಿ ಒಂದು ನೆಗೆಟಿವ್ ಏನು ಹೇಳ್ತೀವಿ, ಆ ನೆಗೆಟಿವ್ ಎಲ್ಲ ಹೋಗಿ ಪಾಸಿಟಿವ್ ಆಗಿ ಮಾರ್ಪಾಡಾಗುತ್ತೆ. ಹಾಗಾಗಿ ಕೆಲವೊಂದು ದೋಷಗಳಿಂದ ಈ ಕುಜನಿಂದ ಉಂಟಾಗ್ತಕ್ಕಂಥ ವಿಶೇಷ ಸಂದರ್ಭಗಳಲ್ಲಿ ಅದಕ್ಕೆ ಆದ ಒಂದು ಜಪ ಶಾಂತಿಗಳು ಸಹ ಉಲ್ಲೇಖವನ್ನು ಮಾಡಿದ್ದಾರೆ. ಆ ರೀತಿಯಾಗಿ ಆ ಒಂದು ಜಪ ಶಾಂತಿಗಳನ್ನು ಅದೇ ರೀತಿಯಲ್ಲಿ ಒಂದು ದಶಾಂಶ ಸಂಖ್ಯೆಯಲ್ಲಿ ಹೋಮವನ್ನು ಮಾಡುವ ಮುಖಾಂತರ, ಸಾಧ್ಯವಾದಲ್ಲಿ ಅದನ್ನು ಮಾಡುವ ಮುಖಾಂತರ ಆ ಒಂದು ಕುಜನಿಂದ ಉಂಟಾಗ್ತಕ್ಕಂಥ ಒಂದು ದೋಷ ಅನ್ನೋದು ತುಂಬ ಕಮ್ಮಿಯಾಗಿ ಒಳ್ಳೆಯ ಪಾಸಿಟಿವ್ ಫಲಿತಾಂಶವನ್ನು ಎಲ್ಲರೂ ಪಡೆಯಬಹುದು. ಹಾಗಾಗಿ ಇರ್ತಕ್ಕಂಥ ವಿಶೇಷವಾಗಿ ಈ ಒಂದು ಸಮಸ್ಯೆಗಳು ಇದ್ದಾಗ ಮದುವೆಗೆ ಮೊದಲೇ ಈ ರೀತಿಯ ಒಂದು ಸಣ್ಣ ಪ್ರಮಾಣದ ಪರಿಹಾರಗಳನ್ನು ಮಾಡಿಕೊಂಡು ಮದುವೆಯನ್ನು ಮಾಡಿದಾಗ ಖಚಿತವಾಗಿ ಕುಜನಿಂದ ಉಂಟಾಗ್ತಕ್ಕಂಥ ಒಂದು ಸಮಸ್ಯೆ ಪರಿಹಾರ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಯಾರೂ ಈ ಕುಜದೋಷ ಅಂದ ತಕ್ಷಣ ಭಯವನ್ನು ಪಡಿತಕ್ಕಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಆದ ವಿಶೇಷವಾದ ಪರಿಹಾರಗಳನ್ನು ಜ್ಯೋತಿಷ್ಶಾಸ್ತ್ರದಲ್ಲಿದ್ದರೆ ಆ ಒಂದು ಪರಿಹಾರಗಳನ್ನು ಮಾಡುವ ಮುಖಾಂತರ ಕುಜನಿಂದ ಆಗ್ತಕ್ಕಂಥ ಒಂದು ದೋಷಗಳು ಅಂತ ಏನು ಹೇಳ್ತೀವಿ ಅದರಿಂದ ಆಚೆ ಬರ್ಬೋದು. ಸಾಮಾನ್ಯವಾಗಿ ಇತ್ತೀಚಿನ ನಾವು ಈ ಒಂದು ಜಾತಕದಲ್ಲಿ ನೋಡಿದಾಗ ಕುಜ ದಶೆ ಅಂತ ಏನು ಹೇಳ್ತೀವಿ, ಆ ಕುಜ ದಶೆ ಬಂದಾಗ ಸ್ವಲ್ಪ ರೀತಿಯ ಒಂದು ಅನಾರೋಗ್ಯಕ್ಕೆ ಸಮಸ್ಯೆ ಖಚಿತವಾಗಿ ಬರುತ್ತೆ. ಅದೇ ರೀತಿಯಲ್ಲಿ ಒಂದು ವಿಶೇಷವಾಗಿ ಅಂತ ಏನು ಹೇಳ್ತೀವಿ, ಕೆಲವೊಂದು ಸಂದರ್ಭಗಳಲ್ಲಿ ಅಪಘಾತಗಳಾಗ್ತಕ್ಕಂಥ ಒಂದು ಸಂದರ್ಭಗಳು ಸಹ ಬರುತ್ತೆ. ಹಾಗಾಗಿ ಯಾರಿಗೆಲ್ಲ ಈ ಕುಜ ದಶೆ ನಡೀತಾ ಇದೆ ಅವರೆಲ್ಲ ಆದಷ್ಟು ಒಂದು ದುರ್ಗಾದೇವಿ ಚಂಡಿಕಾ ಸ್ತೋತ್ರ ಅಂದರೆ ಚಂಡಿಕಾ ಪಾರಾಯಣ ಮಾಡುವ ಮುಖಾಂತರ ಮತ್ತು ವಿಶೇಷವಾಗಿ ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡುವ ಮುಖಾಂತರ ಈ ರೀತಿಯ ಕುಜ ದಶೆ ನಡೀತಾ ಇದ್ದಂದಲ್ಲೇ ಆ ಒಂದು ಕುಜ ದಶೆಯಿಂದ ಆಗ್ತಕ್ಕಂಥ ಕೆಟ್ಟ ಪರಿಣಾಮಗಳು ಕಮ್ಮಿಯಾಗಿ ಒಳ್ಳೆಯ ಆರೋಗ್ಯವನ್ನು ಮತ್ತು ಒಳ್ಳೆಯ ಪಾಸಿಟಿವ್ ಅಂತೇನು ಹೇಳ್ತೀವಿ ಅದರಿಂದ ಆಗ್ತಕ್ಕಂಥ ಸಮಸ್ಯೆಗಳೆಲ್ಲ ಖಚಿತವಾಗಿ ಪರಿಹಾರ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಯಾರೆಲ್ಲ ಈ ಒಂದು ಜಾತಕಗಳನ್ನು ಮಕ್ಕಳ ವಿಚಾರವಾಗಿ ಪರಿಶೀಲನೆ ಮಾಡಿಸ್ಕೊಳ್ತಾ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಈ ರೀತಿಯ ಒಂದು ದೋಷಗಳಿದ್ದಲ್ಲಿ ಅದಕ್ಕೆ ಆದ ಪರಿಹಾರಗಳನ್ನು ಮಾಡಿಸ್ಕೊಂಡು ಮುಂದೆ ಹೋದಾಗ ಈ ಒಂದು ಕುಜನಿಂದ ಉಂಟಾಗ್ತಕ್ಕಂಥ ನೆಗೆಟಿವ್ ಅಂತ ಹೇಳ್ತೇವೆ, ಅವೆಲ್ಲ ಹೋಗಿ ವಿಶೇಷವಾದ ಒಳ್ಳೆಯ ಫಲಿತಾಂಶ ಸಿಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ವಿಶೇಷವಾಗಿ ಈ ಕುಜ ದೋಷ ಅಂದಾಗ ನಾವು ಸಾಮಾನ್ಯವಾಗಿ ಗಮನವನ್ನು ಕೊಡ್ತಕ್ಕಂಥದ್ದು ವೈವಾಹಿಕ ಜೀವನಕ್ಕೆ ತೊಂದರೆಯನ್ನು ಕೊಡ್ತಕ್ಕಂಥ ಒಂದು ಗ್ರಹ ಅಂತಲೇ ಕನ್ಸಿಡರ್ ಮಾಡ್ಬೋದು. ಹಾಗಾಗಿ ಮುಂದಿನ ಒಂದು ನಾವೇ ಸಾಕಷ್ಟು ವಿಚಾರವನ್ನು ಮಾಡಿ ಸಾಕಷ್ಟು ಒಳ್ಳೆಯ ಹುಡುಗ ಆಗ್ಬೋದು, ಹುಡುಗಿಯನ್ನು ನಾವು ಮದುವೆ ಮಾಡ್ತಕ್ಕಂಥ ಸಂದರ್ಭಗಳು ಬಂದಾಗ ಜಾತಕಗಳನ್ನು ಪರಿಶೀಲನೆ ಮಾಡಿ ಯಾರ ಒಬ್ಬ ಜಾತಕದಲ್ಲಿ ಹುಡುಗ ಆಗಿರ್ಬೋದು ಅಥವಾ ಹುಡುಗಿ ಆಗಿರ್ಬೋದು ಆ ದೋಷ ಇದೆ ಅಂದಾಗ ಅದಕ್ಕೆ ಆದ ಪರಿಹಾರಗಳನ್ನು ಬಿಫೋರ್ ಮದುವೆಗೆ ಮೊದಲೇ ಆ ಒಂದು ಪರಿಹಾರಗಳನ್ನು ಮಾಡಿಕೊಂಡು ನಂತರದಲ್ಲಿ ವಿವಾಹವನ್ನು ಮಾಡುವುದು ಸೂಕ್ತ. ಆ ಒಂದು ಮುಂದೆ ಆಗ್ತಕ್ಕಂಥ ಒಂದು ಕೆಟ್ಟ ಪರಿಣಾಮಗಳು ಮದುವೆಯ ಒಳಗೆ ಅವೆಲ್ಲ ಪರಿಹಾರಗಳನ್ನು ಮಾಡುವ ಮುಖಾಂತರ ಆ ಒಂದು ವಿವಾಹ ಆಗ್ತಕ್ಕಂಥ ಸಂದರ್ಭ, ವೈವಾಹಿಕ ಜೀವನ, ಅವರ ಜೀವನ ತುಂಬ ಯಶಸ್ವಿಯಾಗಿ ಮುಂದೆ ಹೋಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಯಾರೆಲ್ಲ ಈ ಕುಜದೋಷ ಇದೆ ಅಂತೇಳಿ ಭಯವನ್ನು ಪಟ್ಟಿದ್ದಲ್ಲಿ ಖಂಡಿತವಾಗಿ ಆ ಭಯವಲ್ಲ ಇಲ್ಲ ಅಂತೇಳಿ ಹೇಳಬಹುದು. ಹಾಗಾಗಿ ಮುಂದೆ ಆಗ್ತಕ್ಕಂಥ ಒಂದು ಕೆಟ್ಟ ಪರಿಣಾಮಗಳಿಂದ ಆಚೆ ಬರ್ಬೋದು. ಎಲ್ಲ ಜಾತಕಗಳನ್ನು ಒಮ್ಮೆ ಪರಿಶೀಲನೆ ಮಾಡಿಕೊಂಡು ಏನಾದರೂ ಈ ರೀತಿಯ ಸಮಸ್ಯೆಗಳಿದ್ದಲ್ಲಿ ಅದಕ್ಕೆ ಪರಿಹಾರವನ್ನು ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ವಿಶೇಷವಾದ ಈ ರೀತಿಯ ಕೆಲವು ಗ್ರಹಗಳನ್ನು ಹುಟ್ಟಾಕ್ತಕ್ಕಂಥ ಜಾತಕಗಳಲ್ಲಿ ಯಾವೆಲ್ಲ ಕೆಲವೊಂದು ಕೆಟ್ಟ ಪರಿಣಾಮಗಳು ಬೀರ್ತಕ್ಕಂಥ ದೋಷಗಳ ಬಗ್ಗೆ ಇನ್ನು ಮುಂದಿನ ಸಂಚಿಕೆಯಲ್ಲಿ ಅದರ ಬಗ್ಗೆ ವಿಶ್ಲೇಷಣೆ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.